ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ತಾಂಡವ್ ಆಫೀಸ್ಗೆ ಹೋಗುವ ಗಡಿಬಿಡಿಯಲ್ಲಿ ಇರ್ತಾನೆ. ಶ್ರೇಷ್ಠಳನ್ನ ಕರೆದು ನನ್ನ ಲ್ಯಾಪ್ಟಾಪ್ ಬ್ಯಾಗ್ನ ರೆಡಿ ಮಾಡಿಕೊಡು ಶ್ರೇಷ್ಠ ಅಂತ ಕರೆದಾಗ ಆ ಕಡೆಯಿಂದ ಯಾವುದೇ ಉತ್ತರ ಬರೋದಿಲ್ಲ. ಇನ್ನೂ ಜೋರಾಗಿ ಶ್ರೇಷ್ಠ ಶ್ರೇಷ್ಠ ಅಂತ ಕರೆದ್ರೂ ಅಲ್ಲಿಂದ ಯಾವ ಶಬ್ದ ಕೂಡ ಬರೋದೇ ಇಲ್ಲ. ಯಾಕೆಂದರೆ ಶ್ರೇಷ್ಠ ಮನೆಯಲ್ಲೇ ಇರೋದಿಲ್ಲ. ಆಗ ಶ್ರೇಷ್ಠನ ಹುಡ್ಕೊಂಡು ಕೆಳಗೆ ಬರೋ ತಾಂಡವ್ ಅಡುಗೆ ಮನೆಯಲ್ಲೆಲ್ಲ ನೋಡಿದಾಗ ಅಡುಗೆ ಮನೆಯೆಲ್ಲ ತುಂಬ ಕ್ಲೀನಾಗಿ ಇರುತ್ತೆ. ಯಾವುದೇ ಒಂದು ಪಾತ್ರ ಆಗಲಿ ಅಥವಾ ಅಡುಗೆ ಆಗಲಿ ಅಲ್ಲಿ ಇರೋದಿಲ್ಲ. ಅದನ್ನು ನೋಡಿದ ತಾಂಡವ್ಗೆ ಮತ್ತೆ ಸಿಟ್ಟು ಬರುತ್ತೆ. ಈ ಶ್ರೇಷ್ಠಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ, ಅಡುಗೆನೇ ಮಾಡೋಕ್ಕೆ ಆಗದಿರೋಳು ಅದೇನು ಸಂಸಾರ ಮಾಡ್ತಾಳೋ, ಇವತ್ತು ಕೂಡ ಏನೂ ಅಡುಗೆ ಇಲ್ಲ ಡ್ಯಾಮ್ ಅಂತ ಹೇಳಿ ಅಲ್ಲಿ ಹೊರಗೆ ಅಡುಗೆ ಮನೆಯಿಂದ ಹೊರಗಡೆ ಬರುವಾಗ ನೆಲದ ಮೇಲೆ ನೀರು ಚೆಲ್ಲಿರುತ್ತೆ. ಅದರ ಮೇಲೆ ಕಾಲು ಹಾಕಿ ತಾಂಡವ್ ಜಾರಿ ಬಿದ್ದು ಮೆಟ್ಲ ಮೇಲೆ ಹೋಗಿ ಬಿದ್ದು ಅವನ ಕೈಗೆ ಮತ್ತು ಸೊಂಟಕ್ಕೆ ಜೋರಾಗಿ ಬಡಿದು ತುಂಬಾನೇ ನೋವಾಗುತ್ತೆ. ಆಗ ತಾಂಡವ್ ಕೋಪದಿಂದಾನೇ ಶ್ರೇಷ್ಠಗೆ ಬೈಕೊಳ್ತಾನೆ, ಅಲ್ಲಾಗಿದ್ರೆ ಮನೇಲೊಂದು ಆಳಿದ್ಲು, ಹೇಳಿದ್ನೆಲ್ಲ ಕೇಳ್ಕೊಂಡು ಬಿದ್ದಿರ್ತಾ ಇದ್ಲು ಅಂತ ಭಾಗ್ಯನ ಕೂಡ ನೆನ್ಪು ಮಾಡ್ಕೊಳ್ತಾನೆ. ತಡಿ ಶ್ರೇಷ್ಠಗೆ ಮಾಡ್ತೀನಿ ಅಂತ ಅವಳಿಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಅವನು ಎಷ್ಟೇ ಕರೆ ಮಾಡಿದ್ರು ಕೂಡ ಶ್ರೇಷ್ಠ ಫೋನ್ ತೆಗೆಯೋದಿಲ್ಲ. ಇದರಿಂದ ತಾಂಡವ್ಗೆ ಇನ್ನೊಂದಷ್ಟು ಸಿಟ್ಟು ಜಾಸ್ತಿ ಆಗುತ್ತೆ. ಈ ಕಡೆ ಶ್ರೇಷ್ಠ ಕನ್ನಿಕಾಗೋಸ್ಕರ ಕೆಫೆಯಲ್ಲಿ ವೇಟ್ ಮಾಡ್ತಾ ಇರ್ತಾಳೆ. ಆದರೆ ಅಲ್ಲಿಗೆ ಕನ್ನಿಕಾ ಬದಲು ಅವಳ PA ಬಂದು ಶ್ರೇಷ್ಠಳ ಹತ್ರ ಮಾತಾಡ್ತಾಳೆ. ನಾನು ನಿಮ್ಮ ಮೇಡಮ್ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ ಅದೇನು ಹೇಳಬೇಕು ಅಂತ ಇದೆಯೋ ಅದನ್ನು ನನ್ನ ಹತ್ರನೇ ಹೇಳಿ, ನಮ್ಮ ಮೇಡಮ್ ಅಷ್ಟು ಸುಲಭದಲ್ಲೆಲ್ಲ ಸಿಕ್ಕೋದಿಲ್ಲ ಅಂತ ಹೇಳಿದಾಗ ನಿಮ್ಮ ಮೇಡಮ್ನ ಪರ್ಸ್ನಲ್ ಫೋನ್ ನಂಬರ್ ಆದರೂ ಕೊಡಿ ಅಂತ ಶ್ರೇಷ್ಠ ಕೇಳ್ತಾಳೆ. ನಮ್ಮ ಮೇಡಮ್ನ ಪರ್ಸ್ನಲ್ ಫೋನ್ ನಂಬರ್ ಏನು ಕಡಲೆಕಾಯಿನ ಸಿಕ್ತವರಿಗೆಲ್ಲ ಹಂಚೋದಕ್ಕೆ ಅಂತ PA ಹೇಳ್ತಾಳೆ. ಶ್ರೇಷ್ಠ ಎಷ್ಟೇ ಕೇಳ್ಕೊಂಡ್ರು PA ಅವಳ ನಂಬರ್ನ ಕೊಡೋದಕ್ಕೆ ರೆಡಿಯಾಗಿರೋದಿಲ್ಲ. ಇಷ್ಟೇ ಅಲ್ವಾ ಅಂತ ಹೇಳಿ ಶ್ರೇಷ್ಠ ಕೋಪ ಮಾಡಿಕೊಂಡು ಹೊರಡೋದಕ್ಕೆ ರೆಡಿ ಆಗ್ತಾಳೆ. ಆದರೆ ಮತ್ತೆ ವಾಪಸ್ ಬಂದು PA ಹತ್ರ ಮಾತಾಡ್ತಾ, ಇದು ಭಾಗ್ಯಗೆ ಸಂಬಂಧಪಟ್ಟಿರೋ ವಿಷಯ ಅಂತ ನಿಮ್ಮ ಮೇಡಮ್ಗೆ ಕಾಲ್ ಮಾಡಿ ಹೇಳಿ ಅಂತ ಹೇಳಿದಾಗ PA ಕೂಡ ಒಂದು ಕ್ಷಣ ಯೋಚನೆ ಮಾಡ್ತಾಳೆ. ಅದಾದಮೇಲೆ ಕನ್ನಿಕಾಗೆ ಫೋನ್ ಮಾಡ್ತಾಳೆ. ಕನ್ನಿಕಾ, ಇದೆಲ್ಲ ಸಿಲ್ಲಿ ಮ್ಯಾಟರ್, ಇಂಥ ವಿಷಯಗಳನ್ನೆಲ್ಲ ನನ್ನ ಹತ್ರ ತರಬೇಡ ಅಂತ ಹೇಳಿದಿನಲ್ಲ, ಅದೇನು ಅಂತ ನೀನೇ ಕೇಳು ಅಂತ ಹೇಳ್ತಾಳೆ. ಆಗ PA, madam ಇದು ಭಾಗ್ಯಗೆ ಸಂಬಂಧಪಟ್ಟಿರೋ ವಿಷಯ ಅಂತ ಹೇಳ್ತಾ ಇದ್ದಾರೆ ಅಂದಾಕ್ಷಣ ಕನ್ನಿಕಾ ಕೂಡ ಒಂದು ಕ್ಷಣ ಹುಬ್ಬೇರಿಸ್ತಾಳೆ. ಆಗ ಅವಳೇ ಶ್ರೇಷ್ಠನ ಹತ್ರ ಮಾತಾಡಿ, ನನ್ನ ಜೀವನದಲ್ಲಿ ಹೇಟೆಸ್ಟ್ ಸಬ್ಜೆಕ್ಟ್ ಬಗ್ಗೆ ನೀನು ಮಾತಾಡ್ತಾ ಇದೆಯಾ, ನೀನು ಎಲ್ಲಿದ್ಯೋ ಅಲ್ಲೇ ಇರು, ನಾನು ಈಗಲೇ ಬಂದು ನಿನ್ನನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಾಗಿ ಕೆಲವು ಹೊತ್ತಲ್ಲೇ ಅವಳು ಕೆಫೆ ಕೂಡ ತಲುಪ್ತಾಳೆ. ಅಲ್ಲಿ ಅವಳು ಶ್ರೇಷ್ಠ ಜೊತೆ ಮಾತಿಗಿಳಿತಾ, ಭಾಗ್ಯನ್ಗೂ ನಿನ್ಗೂ ಏನ್ ಸಂಬಂಧ, ನಿನ್ಗೆ ಯಾಕೆ ಅವಳ ಮೇಲೆ ಅಷ್ಟೊಂದು ಸಿಟ್ಟು ಅಂತ ಕೇಳಿದಾಗ, ಭಾಗ್ಯನ್ಗೂ ನನ್ಗೂ ನಿನ್ಗೂ ಮಧ್ಯೆ ಇರೋದು ಒಂದೇ, ಅದು ರಿವೆಂಜ್. ನಿನ್ ಥರನೇ ನಾನು ಅವಳ ಮೇಲೆ ರಿವೆಂಜ್ ತಗೋಬೇಕು ಅಂತಾನೆ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಭಾಗ್ಯ ಕೆಲಸ ಮಾಡ್ತಾ ಇರೋದು ನಿನ್ನ ಅಣ್ಣನ ಹೋಟೆಲಲ್ಲೇ ಅಂತ ಹೇಳಿದಾಗ ಕನ್ನಿಕಾಗೆ ಒಂದು ಸಲ ಶಾಕ್ ಆಗುತ್ತೆ. ಏನು, ನನ್ನ ಅಣ್ಣನ ಹೋಟೆಲಲ್ಲಿ ಭಾಗ್ಯ ಕೆಲಸ ಮಾಡ್ತಾ ಇದ್ದಾಳ, ಆ ದಡ್ಡಿಗೆ ಅಲ್ಲಿ ಹೇಗೆ ಕೆಲಸ ಸಿಕ್ತು ಅಂತ ಹೇಳಿದಾಗ, ಹೇಗೋ ಮಾಡಿ ಅವಳು ಕೆಲಸ ಗಿಟ್ಟಿಸ್ಕೊಂಡಿದ್ದಾಳೆ ಅಂತ ಶ್ರೇಷ್ಠ ಹೇಳ್ತಾಳೆ. ಅದಾದ್ಮೇಲೆ ನಾನು ಅವಳ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ತುಂಬಾ ದಿನದಿಂದ ಕಾಯ್ತಾನೆ ಇದ್ದೆ, ಈಗ ನನಗೂ ಒಂದು ಆಪರ್ಚುನಿಟಿ ಸಿಕ್ಕಿದೆ ಅಂತ ಕನ್ನಿಕಾ ಹೇಳ್ತಾಳೆ.
ಭಾಗ್ಯಗೆ ನಿಮ್ಮ 5 ಸ್ಟಾರ್ ಹೋಟ್ಲಲ್ಲಿ ಕೆಲಸ ಸಿಕ್ಕಿದಾಗಿಂದ ಅವಳ ಅಹಂಕಾರ ಇನ್ನೂ ಜಾಸ್ತಿ ಆಗಿದೆ. ಅಲ್ಲಿ ಅವಳು ನೇಮು ಫೇಮು ಅಂತ ಇನ್ನೂ ದೊಡ್ಡದಾಗಿ ಬೆಳೆದಿದ್ದಾಳೆ. ಇಂಟರ್ವ್ಯೂ ಗಿಂಟರ್ವ್ಯೂ ಅಂತ ಕೊಟ್ಕೊಂಡು ಅವಳು ಫುಲ್ ಫೇಮಸ್ ಆಗಿ ಹೋಗಿದ್ದಾಳೆ. ಅದಕ್ಕೆ ಅವಳು ಇಷ್ಟೊಂದೆಲ್ಲ ಮೆರಿತಾ ಇದ್ದಾಳೆ ಅಂತ ಹೇಳ್ತಾಳೆ. ಅವಳು ನಮ್ಮ ಹೋಟೆಲ್ನಲ್ಲೇ ಬಂದು ಕೆಲಸ ಮಾಡ್ತಾ ಇದ್ದಾಳ ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ಶ್ರೇಷ್ಠ, ಅವಳು ಅಲ್ಲಿ ಕೆಲಸ ಮಾಡ್ತಿರೋದು ನಿನಗೆ ಗೊತ್ತಿರ್ಲಿಲ್ವಾ ಅಂತ ಕೇಳಿದಾಗ, ಹೋಟೆಲ್ ಬಿಸ್ನೆಸ್ ಬಗ್ಗೆ ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕೆ ನಾನು ಆ ಕಡೆ ತಲೆನೇ ಹಾಕ್ತಾ ಇದ್ದಿಲ್ಲ. ಈ ಭಾಗ್ಯ ನನಗೆ ಅಷ್ಟೊಂದೆಲ್ಲ ಅವಮಾನ ಮಾಡಿ ಕೊನೆಗೂ ಬಂದು ನಮ್ಮ ಬಿಸ್ನೆಸ್ಸಲ್ಲೇ ಸೇರ್ಕೊಂಡಿದ್ದಾಳ ಅಂತ ಹೇಳ್ತಾಳೆ. ಹೌದು ಅನ್ನೋ ಶ್ರೇಷ್ಠ, ಏನಾದರೂ ಮಾಡಿ ಅವಳ ಕೆಲಸನ ಕಿತ್ಕೊಳ್ಳೇಬೇಕು, ಅವಳು ಬೀದಿಗೆ ಬರೋ ಥರ ಮಾಡಲೇಬೇಕು, ಆ ಥರ ನಾವು ಮಾಡಿದರೆ ಮಾತ್ರ ಅವಳ ಸೊಕ್ಕು ಮುರಿಯುತ್ತೆ ಅಂತ ಕನ್ನಿಕಾಗೆ ಹೇಳಿದಾಗ, ನೀನು ಹೇಳೋದೇನೋ ಸರಿ, ಆದರೆ ಭಾಗ್ಯನ ಕೆಲಸನ ಅಷ್ಟು ಸುಲಭವಾಗಿ ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಾಳೆ. ಅದಕ್ಕೆ ಶ್ರೇಷ್ಠ, ಏನು ನಿಮ್ಮ ಅಣ್ಣಂದೇ ಹೋಟ್ಲಂದೇ ಅವಳನ್ನ ಕೆಲಸದಿಂದ ಕಿತ್ತಾಕೋದು ಅಷ್ಟೊಂದು ಕಷ್ಟನಾ ಅಂತ ಮತ್ತೆ ಪ್ರಶ್ನೆ ಮಾಡಿದಾಗ, ಏಯ್ ಶ್ರೇಷ್ಠ, ಕೂಲ್ ಕೂಲ್, ನಾನು ಕಷ್ಟ ಇದೆ ಅಂದೆ, ಅಸಾಧ್ಯ ಅಂತ ಹೇಳಲಿಲ್ಲ. ಅವಳು ಈಗಾಗಲೇ ತುಂಬ ಬೆಳೆದ್ಬಿಟ್ಟಿದ್ದಾಳೆ, ಅವಳನ್ನ ಅಷ್ಟು ಸುಲಭವಾಗಿ ಕಿತ್ತಾಕ್ಬಿಟ್ರೆ ನಮ್ಮ ಕಂಪ್ನಿ ಹೆಸರೇ ಹಾಳಾಗೋದು. ಅವಳ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ಥರ, ಅವಳ ಕೆಲಸದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ಥರ ನಾವು ಮಾಡಬೇಕು. ಇದನ್ನೆಲ್ಲ ಮಾಡೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಅವಳ ಕೆಲಸನಂತೂ ಕಿತ್ಕೊಳ್ಳೋದು ಗ್ಯಾರಂಟಿ ಅಂತ ಶ್ರೇಷ್ಠ ಹತ್ರ ಕನ್ನಿಕಾ ಹೇಳ್ತಾಳೆ. ಇದನ್ನ ಕೇಳಿ ಶ್ರೇಷ್ಠಗೂ ಕೂಡ ನನ್ಗೆದ್ದೆ ಅನ್ನುವಷ್ಟು ಖುಷಿಯಾಗತ್ತೆ. ಈ ಕಡೆ ಮಾವನಿಗೆ ಹೊಸ ಕಾರು ಕೊಡಿಸೋ ಭಾಗ್ಯ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗಿ ಕಾರ್ಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಶೋರೂಮಿಂದ ಹೊರಡ್ತಾರೆ. ಈ ಕಡೆ ಶ್ರೇಷ್ಠ ಮತ್ತು ಕನ್ನಿಕಾ ಸೇರ್ಕೊಂಡು ಮಾಡ್ತಾ ಇರೋ ಸಂಚಿನ ಬಗ್ಗೆ ಭಾಗ್ಯಗೆ ಯಾವುದೇ ಪರಿವೇ ಇರೋದೇ ಇಲ್ಲ.
ತನ್ನ ಕುಟುಂಬದ ಜೊತೆ ಸಂತೋಷದ ಕ್ಷಣಗಳನ್ನು ಕಳೀತಾ ಇರ್ತಾಳೆ. ಜೊತೆಗೆ 2 ತಿಂಗಳ ಸಂಬಳನ ಮುಂಚಿತವಾಗಿ ತಗೊಂಡು ಕಾರಿಗೆ ಡೌನ್ ಪೇಮೆಂಟ್ ಕೂಡ ಮಾಡಿರ್ತಾಳೆ. ಇನ್ನು ಶ್ರೇಷ್ಠ ಮತ್ತು ಕನ್ನಿಕಾಳ ಸಂಚು ಏನು, ಭಾಗ್ಯಗೆ ಮುಂದೆ ಇನ್ನೇನು ಸಂಕಷ್ಟನ ತಂದಿಡ್ತಾರೆ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.